Hello guys, welcome back. So ದೇವಸ್ಥಾನ ತೋರಿಸ್ತಾನೆ ಇರ್ತೀನಿ ಅಂತ ಹೇಳಿದ್ನಲ್ವಾ, ನೋಡಿ ಇವಾಗ ಇಲ್ಲಿ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನ ಅಂತ ಇದೆ. ಆಲ್ಮೋಸ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ನೀರೇ ಕವರ್ ಆಗಿದೆ ಇಲ್ಲಿ. ನೀರು ನೋಡಿ almost almost three sixty degree way ಅಂದರೆ ಆ ದೇವಸ್ಥಾನಕ್ಕೆ ದಾರಿ ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದೇನಿದೆ ಅದು ಫುಲ್ಲು ನೋಡಿ. ಇದು ಬಂದ್ಬಿಟ್ಟು ದಾರಿ, ಇಲ್ಲಿ ದೇವಸ್ಥಾನ ಇರೋದು ನೋಡಿ. ಇದು ದೇವಸ್ಥಾನ, ನೀರು ಸೆಂಟ್ರಲ್ಲಿ ಈ ದೇವಸ್ಥಾನ ಇರೋದು. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ಹಿಂಗಿದೆ ನೋಡಿ ಸೀರಿಯಸ್ ಆಗಿ ಈ ಆಕಾಶ ಭೂಮಿ ಒಂದಾಗೋ ಥರ ಕಾಣಿಸ್ತಾ ಇದೆ ಇಲ್ಲಿ ನನಗೆ. ಯಾಕಂದರೆ ಇದಕ್ಕೆ ಎಂಡೇ ಇಲ್ಲ ನೋಡಿ, ಬೇಕಾದ್ರೆ ತೋರಿಸ್ತೀನಿ. ನೀರಿಗೂ ಈ ಸೈಡ್ ಎಂಡಿಲ್ಲ, ಮತ್ತು ಇಲ್ಲೂ ಅಷ್ಟೇ. ಈ ದೇವಸ್ಥಾನ ಬಂದ್ಬಿಟ್ಟು ನೀರು ಮೇಲೆ ನಿಂತಿದೆ ಅಂತ. If in case ಏನಾದರೂ ಇದು ಮುಳುಗೋದ್ರೆ ನಾವು ಮುಳುಗೋಗ್ತೀವಿ ಜೊತೆಲಿ ಹೋಗಿ ಬಂದಿರೋದಕ್ಕೆ. ನೋಡೋಣ ಬನ್ನಿ ದೇವಸ್ಥಾನನ, ದೇವಸ್ಥಾನ ನೋಡ್ಕೊಂಡು ವಿಸಿಟ್ ಮಾಡಿಸ್ತೀನಿ. ತುಂಬ ಹಳೆ ದೇವಸ್ಥಾನ ಗೈಸ್ ಇದು. ನನಗೂ ದೇವಸ್ಥಾನ ಬಗ್ಗೆ, ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಆಸೆ. ಆ ದೇವರು ಯಾವಾಗ ನಮಗೆ ವರ ಕೊಡ್ತಾನೋ ನೋಡೋಣ. ನೋಡ್ರಿ ಇವರೆಲ್ಲ ದೇವಸ್ಥಾನಕ್ಕೆ ಬಂದಿಲ್ಲ, ಇಲ್ಲಿ ಫೋಟೋಗಳು, ಬ್ಲಾಗ್ರು ನಂತರನೇ ಎಲ್ಲ ಬಂದಿರ್ತಾರೆ. ಮಸ್ತ್ ಇದೆ ಬಿಡ್ರಮ್ಮ ನೀವು. ಹ್ಞೂ ದೇವ್ರು ನೋಡೋಕೆ ಬಂದಿಲ್ಲ ನೀವು, ಫೋಟೋ ಶೂಟ್ ಮಾಡೋಕೆ ಇಲ್ಲಿಗೆ ಬಂದಿದ್ದೀರ.
కొంచెం హెయిర్ వెనక్కి. ఓకే.
ಎಲ್ಲ ಫೋಟೋ ಶೂಟ್ ಮಾಡ್ತಿದ್ದಾರೆ ಗೈಸ್. ಇವ್ರಿಗೆಲ್ಲ ಏನು ಟೈಮ್ ಇಲ್ವಾ, ಏನು ಏನು ಗೊತ್ತಾಗ್ತಾನೆ ಇಲ್ಲ. ಹಿಂಗಿದೆ ನೋಡಿ ದೇವಸ್ಥಾನ. ದೇವಸ್ಥಾನ ಎಂಟ್ರೆನ್ಸೇ ಗೊತ್ತಾಗ್ತಾಯಿಲ್ಲ ಎಲ್ಲಿದೆ ಅಂತೇಳಿ. ದೇವಸ್ಥಾನ ಎಂಟ್ರೆನ್ಸ್ ನೋಡ್ಕೊಂಬರೋಣ ಬನ್ನಿ. ಇದೆಲ್ಲ ಏನಷ್ಟಿಲ್ಲ ಅಂದರೆ ಇದೆಲ್ಲ ರೀಸೆಂಟಾಗಿ ಕೆತ್ತನೆ ಮಾಡಿರೋದು ಅನ್ಕೊತೀನಿ. ದೇವಸ್ಥಾನದ್ದು ಗೋಪುರ ಇದೆ ಅಲ್ಲಿ ಕಾಣಿಸ್ತಾ ಇದೆ, ತೋರಿಸ್ತೀನಿ ನೋಡಿ. ಅಲ್ಲಿ ಗೋಪುರ ಕಾಣಿಸ್ತಿದೆಯಲ್ಲ ಅಲ್ಲಿದೆ, ಬನ್ನಿ. ದೇವಸ್ಥಾನ ಗೋಪುರ, ದೇವಸ್ಥಾನ ಎರಡು ನೋಡ್ಕೊಂಬರೋಣ. ಫುಲ್ಲು ನೀರು, ತ್ರೀ ಸಿಕ್ಸ್ಟಿ ಡಿಗ್ರಿ ಸರೌಂಡಿಂಗ್ ನೀರು, ನೀರು ಮೇಲೆ ನಾವು ನಿಂತಿದ್ದೀವಿ. ಇದು ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ಗಳು ಬರ್ತಾ ಇರುತ್ತೆ ಇದ್ರದ್ದು. ಮಸ್ತ್ ಮಸ್ತ್ ಕಟ್ಟಿದ್ದಾರೆ ದೇವಸ್ಥಾನ. ದೇವ್ರ ದರ್ಶನ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ನಾನು ಬೇರೆ ಆ್ಯಸ್ ಎ ಡ್ರೈವರಾಗಿ ಬಂದಿರೋದು. ಸೊ ಡ್ರೈವರಾಗಿ ಬಂದಾಗ ಅವ್ರು ಕರೆದಿದ್ದ ತಕ್ಷಣ ಹೋಗ್ಬೇಕಾಗುತ್ತೆ. ಅಯ್ಯೋ ಇಲ್ಲಿ ನೋಡ್ರಿ, ಕಲ್ಲಿನ ರಥನೇ ಇದೆ. ಕಲ್ಲಿನ ರಥ ನೋಡೋಣ ಬನ್ನಿರಿ. ಎಷ್ಟು ದಿವಸ ಆಯಿತು. ಹ್ಞೂ ಸೂಪರ್ ಆಗಿದೆ ಗೈಸ್, ಸೀರಿಯಸ್ ಆಗಿ. ಈ ಥರ ಎಲ್ಲ ಬ್ಲಾಗ್ ಮಾಡೋಕೆ ನಂಗೆ ಅದೃಷ್ಟ ಸಿಗುತ್ತಾ? ಹ್ಞೂ, ವಿತೌಟ್ ಇನ್ವೆಸ್ಟ್ಮೆಂಟ್, ದೇವ್ರ ದರ್ಶನ ಎಲ್ಲ ದೇವ್ರದ್ದು, ದೇವ್ರ ಕೃಪೆ ನನ್ನ ಮೇಲಿದೆ ಅನ್ಕೊತೀನಿ. ನೆನ್ನೆ ಆ್ಯಕ್ಚುಲಿ ನಾವು ಅಲ್ಲಿ ಬೆಂಗಳೂರು ಬಿಡಬೇಕಾದ್ರೆ ಸಡನ್ನಾಗಿ ಯಾರೋ ಒಬ್ಬರು ಕಾರಲ್ಲಿ ನಿಲ್ಲಿಸ್ಬಿಟ್ಟು ಅದರಲ್ಲಿ ಇವರಿದ್ರು, ಯಾರು ಈ ಗೈಸ್ ಯಾರೋ ಫುಲ್ ರಿಚ್ ಪೀಪಲ್ ಬಂದಿದ್ದಾರೆ. ಕಾರ್ನವಲ್ ನಿಂತಿದೆ, ಗೊತ್ತಾಗಿಲ್ಲ ಅಣ್ಣ, ಚಪ್ಪಲಿ ಬಿಡಬಾರ್ದಂತೆ. ಒಬ್ಬನೇ ಬಂದಿರೋದಿಲ್ಲ ಚಪ್ಪಲಿ ಹಾಕ್ಕೊಂಡು, ಎಲ್ಲ ಚಪ್ಪಲಿ ಬಿಟ್ಟು ಬಂದಿದ್ದಾರೆ. ಕಂಪ್ಲೀಟ್ ದೇವಸ್ಥಾನ ಇದು. ಸ್ಟ್ರಕ್ಚರ್ ಅದೃಷ್ಟ ಮಾಡಿರಬೇಕು ಈ ದೇವಸ್ಥಾನ ನೋಡೋದಕ್ಕೆ ಅಂತ ಹೇಳ್ತಾರೆ. ಇದು ನೋಡಿ, ಇದು ಹಳೆ ಕಾಲದ್ದು ಸ್ಟ್ರಕ್ಚರ್ ಇದು.
ಅರ್ಧ ಫೋಟೋಸ್ಗೆ ಬರೋದಿಲ್ಲ.
ಹೆಂಗಿದೆ ನೋಡಿ ಗೈಸ್ ವ್ಯೂ. ಹ್ಮ್ ಫುಲ್ ವ್ಯೂವೇ ಮಸ್ತಾಗಿದೆ ಇಲ್ಲಿ. ಹ್ಮ್ ನೀರ್ ನೀರ್ ಸೆಂಟ್ರಲ್ ದೇವಸ್ಥಾನ. ಈ ತರ ಅದೃಷ್ಟ ಎಲ್ಲರಿಗೂ ಸಿಗ್ಬೇಕಲ್ವಾ ಇದನ್ನ ನೋಡುವಷ್ಟು. ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ಬಟ್ ದೇವಸ್ಥಾನದ ಒಳಗಡೆ ಹೋಗೋ ಅದೃಷ್ಟ ಸಿಕ್ಕುತ್ತೋ ಇಲ್ಲ, ಸಿಕ್ಕಿಲ್ಲ ನನಗೆ ಅದೃಷ್ಟ. ಚಪ್ಪಲಿ ಹಾಕ್ಕೊಂಡಿದ್ದೀನಂತ ಚಪ್ಪಲಿ ಬಿಡೋಕೆ ಭಯ ನನಗೆ, ಇಲ್ಲಿ ಕಿತ್ತೋಗ್ಬಿಡು ಅಂದರೆ ಎತ್ಕೊಂಡು ಹೋಗ್ಬಿಡ್ತಾರಂತ. ದೇವಸ್ಥಾನ ಮಾತ್ರ ಸಕ್ಕತ್ತಾಗಿದೆ, ಅದೇ ಖುಷಿ ದೇವಸ್ಥಾನ ನೋಡೋದು. ಬನ್ನಿ ಹೋಗೋಣ, ದೇವಸ್ಥಾನ ನೋಡಿದ್ದಾಯ್ತು. ಹ್ಮ್ ಸೊ ನೋಡಿದ್ರಲ್ವಾ ದೇವಸ್ಥಾನ ಎಂಟ್ರೆನ್ಸು ಒಳಗಡೆ ತೋರಿಸ್ತಾ ಇದ್ದೆ ಆ್ಯಕ್ಚುಲಾಗಿ. ಸಾರಿ, ಬೈ ಮಿಸ್ಟೇಕಾಗಿ ಚಪ್ಪಲಿ ಹಾಕೊಂಡ್ಬಿಟ್ಟಿದ್ದೀನಿ, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತಾ ಇದ್ದೆ ನಿಮಗೆ ದೇವಸ್ಥಾನ. ಸೊ ಇದು ಫುಲ್ಲು ದೇವಸ್ಥಾನ ಎಲ್ಲ ಒಳ್ಳೆ ಕೆತ್ತನೆ. ಅದು ನೀರು ಒಳ್ಳೆ ಅಂದರೆ ನೀರು ಮೇಲೆ ನಿಂತಿದೆಯಂತೆ ಈ ದೇವಸ್ಥಾನ.
How can I believe this? I don't know. Like example, ನಾವೇ ಒಂದು ಕಲ್ಲನ್ನ ಎತ್ತಿ ನೀರೊಳಗಡೆ ನೀರು ಮೇಲೆ ಹಾಕಿದ್ರೆ ಅದು ಮೇಲೆ ನಿಲ್ಲುತ್ತಾ ಹೇಳಿ? ಆಲ್ಮೋಸ್ಟ್ ನಿಲ್ಲಲ್ಲ. ಸೊ ನೀವು ನೋಡ್ತಾ ಇರೋ ಹಂಗೆ ಈ ದೇವಸ್ಥಾನ ಏನಿದೆ ಫುಲ್ಲು ಫುಲ್ ಕಂಪ್ಲೀಟು ನೋಡಿ. ಈ ದೇವಸ್ಥಾನ ಫುಲ್ ಕಂಪ್ಲೀಟ್ ಏನಿದೆ ಇದು ಫುಲ್ಲು ದೇವ್ರ ದೇವ್ರದ್ದು ಮರಳೆ ಅಂತ. ಇದು ಮರಳ ಮೇಲೆ ನಿಂತಿದೆ ಇದು ಕಂಪ್ಲೀಟು. Awesome temple. So ಇದೇ ರೀತಿ ನಿಮಗೆ ದೇವಸ್ಥಾನಗಳನ್ನ ತೋರಿಸ್ತಾ ಇರ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಕೊಡೋ ಒಂದು ಲೈಕು ಶೇರು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ನೆನಪಿಸ್ಕೊಳ್ಳೋ ಥರ ಮಾಡುತ್ತೆ. ಎಲ್ಲ ಬರೀ ಕೇರಳದವುಗಳೇ ಇಲ್ಲಿ ಬಂದಿರೋದು. ಅದು ಎಲ್ಲಿಂದ ಬಂದರು ಇವರೆಲ್ಲ ಗೊತ್ತಿಲ್ಲ ಗೈಸ್. ಹ್ಞೂ.